ಪರಿಷತ್ ಅಧಿವೇಶನದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಅಜಾನ್ ವಿರುದ್ಧ ಧ್ವನಿ ಎತ್ತಿದ್ದಾರೆ ಅಧಿವೇಶನದಲ್ಲಿ ಮಾತನಾಡಿದ ಅವರು ಅಜಾನ್ ಸಮಯದಲ್ಲಿ ಶಿವಮೊಗ್ಗ ಸೇರಿದಂತೆ ರಾಜ್ಯದ ಅನೇಕ ಮಸೀದಿಗಳಲ್ಲಿ ಡಿಜಿಬಲ್ ಮಿತಿಯನ್ನ ಮೀರಿ ಲೌಡ್ ಸ್ಪೀಕರ್ ಬಳಕೆಯಿಂದ ಶಬ್ದ ಮಾಲಿನ್ಯ ಉಂಟಾಗುತ್ತಿದೆ ಸರ್ಕಾರದ ಪಕ್ಷಪಾತಿ ನಿಲುವನ್ನು ತೋರಿಸುತ್ತಿದೆ ಎಂದು ಆರೋಪಿಸಿ ತೀರ್ಮಾನವಾಗಿ ತೀವ್ರವಾಗಿ ಖಂಡಿಸಿದ್ದಾರೆ ಗಣೇಶೋತ್ಸವದ ವೇಳೆ ಡಿಜೆ ನಿಷೇಧಿಸುವ ಸರ್ಕಾರ ದಿನನಿತ್ಯ ನಡೆಯುವ ಅಜಾನ್ ವೇಳೆ ಶಬ್ದ ನಿಯಂತ್ರಣಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದಿರುವುದು ದ್ವಂದ್ವ ನೀತಿಯಾಗಿದೆ ನಾಯ್ಸ್ ಪೊಲ್ಯೂಷನ್ ರೂಲ್ಸ್ ಹಾಗೂ ಸುಪ್ರೀಂ ಕೋರ್ಟ್ ಆದೇಶದಂತೆ ಬೆಳಗ್ಗೆ ಆರರಿಂದ ರಾತ್ರಿ ಹತ್ತರೊಳಗೆ ಮಾತ್ರ ಶಬ್ದಕ್ಕೆ ಅವಕಾಶವಿದ್ದರೂ ರಾಜ್ಯದಲ್ಲಿ ಈ ನಿಯಮಗಳ ಈ ನಿಯಮಗಳನ್ನು ಸಮಾನವಾಗಿ ಜಾರಿಗೊಳಿಸಲಾಗುತ್ತಿಲ್ಲ ಶಬ್ದ ಮಾಲಿನ್ಯದಿಂದ ಮಕ್ಕಳು ವಿದ್ಯಾರ್ಥಿಗಳು ರೋಗಿಗಳು ಹಾಗೂ ಹಿರಿಯ ನಾಗರಿಕರು ತೊಂದರೆ ಅನುಭವಿಸುತ್ತಿದ್ದಾರೆ ಕಾನೂನು ಎಲ್ಲರಿಗೂ ಒಂದೇ ಆಗಬೇಕು ಧರ್ಮದ ಹೆಸರಿನಲ್ಲಿ ಶಬ್ದ ಮಾಲಿನ್ಯಕ್ಕೆ ಅವಕಾಶ ನೀಡಲಾಗುವುದಿಲ್ಲ ಎನ್ನುವುದನ್ನು ಸರ್ಕಾರ ಸ್ಪಷ್ಟಪಡಿಸಬೇಕು ಎಂದು ಈ ವೇಳೆ ಶಾಸಕ ಡಿಎಸ್ ಅರುಣ್ ಆಗ್ರಹಿಸಿದ್ದಾರೆ ಜೀವಿ ಪರಿಸ್ಥಿತಿ ಸಚಿವರಿಗೆ ಉತ್ತರ ಒದಗಿಸಲಾಗಿದೆ ಮಾನ್ಯ ಸಭಾಪತಿಗಳೇ ಉತ್ತರವನ್ನು ಒದಗಿಸ್ತಾರೆ ಇಡೀ ರಾಜ್ಯದಲ್ಲಿರುವಂಥ ಸಮಸ್ಯೆ ಜಗಜ್ಜಾಹೀರ ನಾವು ಶಬ್ದ ಮಾಲಿನ್ಯದ ಬಗ್ಗೆ ನಿರಂತರವಾಗಿ ಸಾಕಷ್ಟು ಸಮಯದಿಂದ ಹೇಳ್ತಾನೇ ಇದ್ದೀವಿ ಮಾನ್ಯ ಸಚಿವರೇ ಅದರೊಳಗೂ ಎಸ್ಪೆಷಲಿ ನಾನು ಉದ್ವಾಗ್ ಭಾಷಣ ಮಾಡೋದಿಲ್ಲ ಮಾನ್ಯ ಸಚಿವರೇ ನೀವೇ ಹೇಳಿರೋ ಹಂಗೆ ಬೆಳಗ್ಗೆ ಆರರಿಂದ ರಾತ್ರಿ ಹತ್ತರ ತನಕ ರಾತ್ರಿ ಹತ್ತರ ತನಕ ಯಾವುದೇ ಶಬ್ದ ಮಾಲಿನ್ಯ ಆಗದೆ ಇರೋ ರೀತಿಯಲ್ಲಿ ಇರಬೇಕು ಅಂತ ಇದೆ ಮಾನ್ಯ ಸಭಾಪತಿಗಳೇ ನನ್ನ ಮನೆ ಯಾ ಒಂದು ಮಸೀದಿ ಇದೆ ನನ್ನ ಮನೆ ಹಿಂದ್ಗಡೆಯೇ ನಾನು ಬೆಳಿಗ್ಗೆ ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಹೋದರೆ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಶಿವಮೊಗ್ಗಕ್ಕೆ ಹೋಗ್ತೀನಿ ನಾಲ್ಕು ಮುಕ್ಕಾಲಿಗೆ ನಮ್ಮ ಮಲ್ಗಕ್ಕೆ ಹೋದರೆ ಶುರು ಆಗುತ್ತೆ ಆಝಾನ್ ಯಾವ ಮಟ್ಟಕ್ಕೆ ಸೌಂಡ್ ಇರುತ್ತೆ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ತಂದೆಗೆ ಎಂಬತ್ತಾರು ವರ್ಷ ಈಗ ಎಂಬತ್ತಾರು ವರ್ಷ ಆ ಸೌಂಡಿಗೆ ಎದ್ದು ಕೂರುವಂಥ ಸ್ಥಿತಿ ನಮ್ಮ ಮನೆಯಲ್ಲಿದೆ ಸುತ್ತಮುತ್ತ ಇಲ್ವಾ ಸುತ್ತಮುತ್ತ ಇರೋಂತ ಮನೆಗಳವ್ರು ಬಂದಿದ್ರು ನಮ್ಮನೆ ಕಟ್ಟಿದಾಗ ನಾನು ನಾ ಹೇಳೋದು ಇದಕ್ಕೆ ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ ಮಾನ್ಯ ಸಚಿವರೇ ಯಾರು ಕಂಪ್ಲೇಂಟ್ ಹೋಗಿ ಕೊಡ್ತಾರೆ ಯಾರಿಗೆ ಧೈರ್ಯ ಇದೆ ಹೇಳಿ ಇವತ್ತು ಆ ಸ್ಥಿತಿ ಇದೆ ಇವತ್ತು ಸೌಂಡ್ ಜಾಸ್ತಿ ಆಗ್ತಾ ಇದೆ ಆ ಸೌಂಡ್ ಜಾಸ್ತಿಗೆ ನೀವು ತಗೊಂಡಿರುವಂತ ಕ್ರಮ ಏನು ಮಾನ್ಯ ಮಾನ್ಯ ಸಭಾಪತಿಗಳೇ ಇನ್ನೊಂದು ವಿಷಯ ಹೇಳಿ ಮುಗಿತು ನೀವು ನಮಗೆ ಡಿ ಜೆ ಹಾಕ್ಬಾರ್ದು ಅಂತ ಗಣಪತಿ ಹಬ್ಬದ ಸಮಯದಲ್ಲಿ ಹೇಳ್ತೀರಾ ಒಂದೇ ಒಂದು ಆರ್ಡರ್ ಮಾಡ್ತೀರಾ ಒಂದೇ ಒಂದು ಆರ್ಡರ್ ಮಾಡ್ತೀರಾ ನಮ್ದು ಡಿಜೆ ಜೆ ಎಲ್ಲ ಕ್ಯಾನ್ಸಲ್ ಯಾರ್ ಡಿಜೆ ಜೆ ಹಾಕ್ತಾರೆ ಅದನ್ನೆಲ್ಲ ಜಪ್ತಿ ಮಾಡ್ತೀರಾ ಇಲ್ಲಿ ಜಪ್ತಿ ಮಾಡಕ್ಕೂ ನಿಮಗ್ ಧೈರ್ಯ ಇಲ್ಲ ಅವ್ರಿಗೆ ಹೋಗಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಮಾನ್ಯ ಸಭಾಪತಿಗಳೇ ಹೋಗಿ ಮಸೀದಿಗಳಲ್ಲಿ ಹೋಗಿ ದಯಮಾಡಿ ಸೌಂಡನ್ನ ಜಾಸ್ತಿ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ ಪೊಲೀಸರು ಸನ್ಮಾನ್ಯ ಸಭಾಪತಿಗಳೇ ಶಬ್ದ ಮಾಲಿನ್ಯ ಇವತ್ತು ರಾಜ್ಯದಾದ್ಯಂತ ಎಲ್ಲ ಕಡೆ ಇರುವಂತದ್ದು ಎಲ್ಲರ ಗಮನದಲ್ಲಿದೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಇವತ್ತು ನಾಯ್ಸ್ ಲೆವೆಲ್ ಏನಿದೆ ಅದು ಸೂಕ್ಷ್ಮ ವಲಯಗಳಲ್ಲಿ ಹಗಲು ಹೊತ್ತು ಐವತ್ತು ಡೆಸಿಬೆಲ್ ಮತ್ತು ರಾತ್ರಿ ಹೊತ್ತು ನಲವತ್ತು ಡೆಸಿಬೆಲ್ ಗಿಂತ ಹೆಚ್ಚಿನ ಶಬ್ದ ಇರಬಾರದು ಅಂತಿದೆ ವಸ್ತಿ ಪ್ರದೇಶಗಳಲ್ಲಿ ಹಗಲು ಹೊತ್ತು ಐವತ್ತೈದು ಡೆಸಿಬೆಲ್ ಮತ್ತು ರಾತ್ರಿ ಹೊತ್ತು ನಲವತ್ತೈದು ಡೆಸಿಬಲ್ ಗಿಂತ ಹೆಚ್ಚಿನ ಶಬ್ದ ಇರಬಾರದು ಅಂತಿದೆ ವಾಣಿಜ್ಯ ಪ್ರದೇಶಗಳಲ್ಲಿ ಅರವತ್ತೈದು ಡೆಸಿಬೆಲ್ ಮತ್ತು ರಾತ್ರಿ ಐವತ್ತೈದು ಡೆಸಿಬಲ್ ಇರಬೇಕು ಕೈಗಾರಿಕಾ ಪ್ರದೇಶಗಳಲ್ಲಿ ಹಗಲು ಹೊತ್ತು ಎಪ್ಪತ್ತೈದು ಡೆಸಿಬೆಲ್ ಮತ್ತು ರಾತ್ರಿ ಎಪ್ಪತ್ತು ಡೆಸಿಬೆಲ್ ಹೆಚ್ಚಿನ ಶಬ್ದ ಇರಬಾರದು ಕಾನೂನು ಸರ್ಕಾರ ಈಗಾಗಲೇ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ತಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ ನಾವು ಎನ್ವೈರನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಡಿಯಲ್ಲಿ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಆಯಾ ಪ್ರದೇಶದ ಡಿ ವೈ ಎಸ್ ಪಿ ಅಥವಾ ಎ ಸಿ ಪಿ ಅಧ್ಯಕ್ಷತೆಯಲ್ಲಿ ಇವತ್ತು ಇದನ್ನು ಅನುಷ್ಠಾನ ಮಾಡುವಂಥದಕ್ಕೆ ಅವರಿಗೆ ಜವಾಬ್ದಾರಿ ವಹಿಸಲಾಗಿದೆ ಆ ಸಮಿತಿಯಲ್ಲಿ ತಹಶೀಲ್ದಾರ್ ಇರ್ತಾರೆ ಒಬ್ಬ ರಾಜ್ಯ ನಿಯಂತ್ರಣ ಮಂಡಳಿಯ ಒಬ್ಬ ಪ್ರತಿನಿಧಿ ಇರ್ತಾರೆ ಇಲ್ಲಿ ದೂರು ಬಂದಂಥ ಸಂದರ್ಭದಲ್ಲಿ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಇವತ್ತು ಅವರಿಗೆ ಈಗಾಗಲೇ ಸೂಚನೆ ಕೊಡಲಾಗಿದೆ ಇವತ್ತು ಪರಿಸರ ಮಾಲಿನ್ಯ ರಾಜ್ಯ ಮಾಲಿನ್ಯಂತ್ರಣ ಮಂಡಳಿ ಜವಾಬ್ದಾರಿ ಏನಪ್ಪ ಅಂತ ಹೇಳಿದ್ರೆ ಇವತ್ತು ಯಾವಾಗ ದೂರು ಬರ್ತದೆ ದೂರು ಬಂದಂಥ ಒಂದು ಸಂದರ್ಭದಲ್ಲಿ ಪೊಲೀಸ್ ಕಡೆಯಿಂದ ಪರಿಸರ ಅಧಿಕಾರಿಗೆ ಇದನ್ನು ತಮಾಸ ತಪಾಸಣೆ ಮಾಡಿ ನ್ಯಾಯ ಅಂದರೆ ನಿಯಮಾನುಸಾರ ಎಷ್ಟು ಡೆಸಿಬಲ್ ಶಬ್ದ ಇದೆ ಅನ್ನೋಂಥದ್ರ ಬಗ್ಗೆ ತಪಾಸಣೆ ಮಾಡಿ ಪೊಲೀಸರಿಗೆ ವರದಿ ಕೊಟ್ಟ ಮೇಲೆ ವರದಿ ಆಧಾರದ ಮೇಲೆ ಅವರು ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಿ ಇ ಪಿ ಆ್ಯಕ್ಟ್ ಪ್ರಕಾರ ಅವರಿಗೆ ನಿಮ್ಮದು ಎಫ್ ಐ ಆರ್ ಲಾಂಚ್ ಮಾಡಿ ಕಗ್ನೈಸಬಲ್ ಅಫೆನ್ಸ್ ಇದೆ ಐದರಿಂದ ಏಳು ವರ್ಷಗಳವರೆಗೆ ಶಿಕ್ಷೆ ಇದೆ ಅದನ್ನು ಅನುಷ್ಠಾನ ಮಾಡಬೇಕು ಅನ್ನೋಂಥದ್ದು ಕಾಯ್ದೆ ಇದೆ ನಿಯಮ ಇದೆ ಆ ನಿಯಮ ಪಾಲನೆ ಮಾಡಲಿಕ್ಕೆ ಈಗಾಗಲೇ ಸುತ್ತೋಲನೂ ಇದೆ ಈಗಾಗಲೇ ಸೂಚನೆಯನ್ನು ಕೊಡಲಾಗಿದೆ ಹೌದು ಇದು ಸತ್ಯ ಇದೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ ರಾತ್ರಿ ಹತ್ತು ಗಂಟೆವರೆಗೆ ಮಾಡಬೇಕು ಅಂದಾಗ ಮದುವೆ ನಡೀತದೆ ಅಯ್ಯೋ ಅಂಬೇ ನಡೀತದೆ ಭಜನೆಗಳು ನಡೀತವೆ ಕೀರ್ತನೆಗಳು ನಡೀತವೆ ಇವತ್ತು ಬರೀ ಅಜಾನ್ ಅಷ್ಟೇ ಅಲ್ಲ ದೇವಾಲಯಗಳು ನಡೀತವೆ ಬೇರೆ ಬೇರೆ ಕಡೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅನೇಕ ಕಡೆ ಉಲ್ಲಂಘನೆ ಆಗಿದ್ದಂಥದ್ದು ಎಲ್ಲರ ಗಮನದಲ್ಲಿದೆ ಇದಕ್ಕೆ ಜಾಗೃತಿ ಮೂಡಿಸುವಂಥದ್ದು ಅರಿವು ಮೂಡಿಸುವಂಥದ್ದು ಜನರಲ್ಲಿ ಬಹಳ ಅವಶ್ಯಕತೆ ಈಗ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿದೆ ಯಾರು ಇವತ್ತು ಪಟಾಕಿಯನ್ನು ನಾವು ಹೇಳ್ತೀವಿ ಅದು ಹಚ್ಚಬಾರದು ಅನ್ನುವಂಥದ್ದು ಮೂಲ ಪ್ರಶ್ನೆ ಬಿಟ್ಟರೆ ನೀವು ಮೂಲ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಪೂರಕವಾಗಿನೇ ಉತ್ತರ ಕೊಡ್ತಾ ಇದ್ದೀರಿ ಮಾನ್ಯ ಸಭಾಪತಿಗಳೇ ಅದಕ್ಕೆ ಜಾರಿಗೆ ಪ್ರಯತ್ನ ಮಾನ್ಯ ಸಚಿವರು ಮಾನ್ಯ ಸಚಿವರೇ ಹೇಳ್ತಾ ಇರೋದು ಮಾನ್ಯ ಸಚಿವರೇ ಹೇಳ್ತಾ ಇರೋದು ಇಲ್ಲಿ ಐವತ್ತೆರಡು ಪ್ರಕರಣಗಳು ಅಂತ ಮೂರು ವರ್ಷದಲ್ಲಿ ಮೂರು ವರ್ಷದಲ್ಲಿ ಐವತ್ತೆರಡು ಕೇಸ ನಮ್ಮೂರಲ್ಲಿ ಮೂವತ್ತೈದು ಮಸೀದಿ ಇದೆ ಯಾವ ಮಸೀದಿಲು ಈ ಡೆಸಿಬಲ್ಲು ಇದರ ಹತ್ತು ಪಟ್ಟು ಡೆಸಿಬಲಲ್ಲಿ ಹೇಳೋವಂಥದ್ದು ಯಾರಿಗೂ ಧೈರ್ಯ ಇಲ್ಲ ಯಾಕೆ ಅಂದರೆ ಇವ್ರ ರಕ್ಷಣೆ ಇದೆ ಅವರಿಗೆ ಈ ಸರ್ಕಾರದ ರಕ್ಷಣೆ ಇದೆ ಈಗ ಜಾಸ್ತಿ ಆಗಿಬಿಟ್ಟಿದೆ ಎರಡೂವರೆ ವರ್ಷದಿಂದ ಈ ಸೌಂಡೇ ಜಾಸ್ತಿ ಆಗಿಬಿಟ್ಟಿದೆ ಈಗ ನಮ್ಮ ನಮ್ದು ಕೆಲಕನಾಟು ಸೊಪ್ಪುನು ಬರ್ತಿರುವೆ ಹೇಳ್ತಾರೆ ಇವರು ಉತ್ತರದಲ್ಲೇ ಹೇಳ್ತಾರೆ ಒಂದು ಸಂದರ್ಭದಲ್ಲಿ ಅಷ್ಟೇ ಅದು ಒಂದು ಟಾರ್ಗೆಟ್ ಇದೆ ಅದು ಯಾಕಂದ್ರೆ ಇವರು ವರ್ಷದಲ್ಲಿ ದಿನ ದಿನಕ್ಕೆ ಐದು ಬಾರಿ ದಿನಕ್ಕೆ ಐದು ಬಾರಿ ಒಂದೊಂದ ಒಂದ ಕಡೆ ಹೋಗಿ ಟೆಸ್ಟ್ ಮಾಡ್ಲಿ ಇವರು ಒಂದ ಕಡೆ ಟೆಸ್ಟ್ ಮಾಡ್ಲಿ 50 ಪ್ರಕರಣ ಮೂರು ವರ್ಷದಲ್ಲಿ ಇದು ಅತ್ಯಂತ ಕೇಳಿ ಉತ್ತರ ಸೂಕ್ಷ್ಮವಾದಂತ ಒಂದು ವಿಚಾರ ಯಾಕೆ ಸೂಕ್ಷ್ಮ ಯಾಕೆ ಸೂಕ್ಷ್ಮ ಯಾಕೆ ಸೂಕ್ಷ್ಮ ಯಾರೇ ಹೇಳಬಹುದು ಸುಪ್ರೀಂ ಉಲ್ಲಂಘನೆ ಮಾಡಿದಂತವರ ಯಾಕೆ ಸೂಕ್ಷ್ಮ ಇದನ್ನು ರಾಜಕೀಯಕ್ಕಾಗಿ ರಾಜ್ಯಕ್ಕೆಗೆ ಸುಪ್ರೀಂ কোর্ಟ್ ಆರ್ಡರ್ ಹೊ ಸೂಕ್ಷಿಣ ಮಾಡ್ತೀವಿ ನೀವ್ ಹೇಳಿ ಉತ್ತರ ಹೇಳಿ ಸನ್ಮಾನ್ಯ ಸಭಾಪತಿಗಳೇ ಇವತ್ತು ಆಜಾನ್ ಇದೆ ಅದರ ಜೊತೆಯಲ್ಲಿ ನಾವು ನೀವು ನೋಡ್ತಾ ಇದ್ದೀವಿ ಮನಿಗೆಲ್ಲ ತೊಂದರೆ ಆಗುತ್ತೆ ದೀಪಾವಳಿಯಲ್ಲಿ ಪಟಾಕಿ ಸಿಡಿಸುದು ದೀಪಾವಳಿ ಬಿಡ್ರಿ ಕೇಳಿಲ್ಲ

ನಾವು ಎಲ್ಲರಿಗೆ ಒಂದೇ ಮಾಡೋದು ಸನ್ಮಾನ್ಯ ಸಭಾಪತಿಗಳೂಕ್ಷ್ಮತೆ ಏನು ಅಂತೇಳಿ ಅದಕ್ಕೆ ಅದನ್ನ ಹೇಳಿ ಉತ್ತರ ಕೊಡ ಸನ್ಮಾನ್ಯ ಸಭಾಪತಿಗಳೇ ನಾನು ಹೇಳೋದು ನಾವೇ ಅನೇಕ ಕಾರ್ಯಕ್ರಮಗಳು ಮಾಡ್ತೀವಿ ಮದುವೆಗಳು ನಡೀತವೆ ಅನ್ಮೇಲೆ ಅದೇ ಏನಾಗಿದೆ ಅಂತ ಹೇಳ್ತಾ ಇದೇನೆ ಕೇಳಿ ಮಾನ್ಯ ಸಭಾಪತಿಗಳೇ ಇವತ್ತು ಅವ್ರಿಗೆ ಅನೇಕ ಉತ್ಸವಗಳು ಮಾಡ್ತೇವೆ ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ ಯಾರು ಧ್ವನಿವರ್ಧಕಗಳನ್ನು ಉಪಯೋಗ ಮಾಡಬಾರದು ಇದು ಸರ್ವೋಚ್ಚ ನ್ಯಾಯಾಲಯದ ಕಟ್ಟಪ್ಪಣೆ ತೀರ್ಪಿದೆ